Halli T V YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಮಾಹಿತಿಗಳಿಗೆ ಬೆಲ್ ಐಕಾನ್ ಅನ್ನು ಒತ್ತಿ.
ಯಾರು ಮಾತಾಡ್ತಿರೋದು?
ನೀವ್ಯಾರು?
ಕುಮಾರ್ ಅವರಾ?
ಹಾಂ
ಕುಮಾರ್ ಅವರಾ?
ಹಾಂ
ಅದು ಕ್ರಕ್ಸು ಒಂದು ಸರ್ವಿಸಿಗೆ ಬಿಟ್ಟಿದ್ನಲ್ಲಪ್ಪ ಪೊಲೀಸು ರಂಗನಾಥ್ ಅಂತ.
ಅಣ್ಣ
ರಕ್ಸ್ ಕ್ರಕ್ಸ್ ಕ್ರಕ್ಸ್ ಗಾಡಿ ಒಂದು ಸರ್ವಿಸಿಗೆ ಬಿಟ್ಟಿದ್ದೆ ಗೊತ್ತಾ, ಪೊಲೀಸ್ ಎ ಎಸ್ I Ranganath ಅಂತ.
ಯಮಹ ಕ್ರಕ್ಸು.
ಹಾಂ, ನಮ್ಮ ಹುಡುಗರು ತಗೊಂಬಂದು ಬಿಟ್ಟಿದ್ರಲ್ಲ,
ಹಾಂ ಅಣ್ಣ.
ಅದೇ ನಾನು ರಂಗನಾಥ್ ಅಂತ ಹೇಳಿ ಎ ಎಸ್ ಐ.
ಹಾಂ ಹೇಳ್ರಣ್ಣ.
ಅದೇನದು ಗಾಡಿ ಸೀಸ್ ಆಗಂಗೆ ಮಾಡಿದ್ಯಲ್ಲಪ್ಪ.
ಯಾಕಣ್ಣ ಏನಾಯ್ತಣ್ಣ?
ಆ ಗಾಡಿ ಅವನು ಸ್ಕೂಲ್ ಇದು ಕಾಲೇಜಿಗೆ ಹೋಗಿದ್ದಲ್ಲ, ಆ ಗಾಡಿ ಸೀಸ್ ಆಗೈತೆ.
ಹಾಂ
ಏನು ಕೆಲಸ ಮಾಡಿದ್ಯಾ ನೀನು? ಎರಡು ಸಲ ಬಿಟ್ಟಿದ್ದೀನಿ ನಿನ್ನ ಹತ್ರ.
ಯಮಹ ಕ್ರಕ್ಸ ರಂಗನಾಥಣ್ಣರ?
ಹಾಂ, ಕ್ರಕ್ಸು. ಹಾಂ
ಅದೇ ಬರ್ಬರ್ ಹೋಗಾರಲ್ಲ ಅವರು.
ಹಾನಪ್ಪ, ಅದೇ ರಂಗನಾಥ್ ಅವರೇನೆ.
ಅಲ್ಲ
ಅದೇ ಅದೇ ರಂಗನಾಥ ಎ ಎಸ್ ಐ.
ಎಲ್ಲೈತಣ್ಣ ಅದು ಗಾಡಿ?
ಅಲ್ಲೇ ಅವ್ನ್ ಅವ್ನು ತಳ್ಕೊಂಡ್ ಬರ್ತಾ ಇದ್ದಾನಲ್ಲಿ. ಯಾಕೆ ಈ ಥರ ಮಾಡ್ತೀಯ ಹೇಳು, ಯಾಕೆ ನಿನ್ನ ಹತ್ರ ಬರ್ತೀನಿ ಹೇಳು, ನಂಬಿಕೆ ಇಟ್ಟು.
ಇದು ಆ ಸಲ ಆಗಿರೋದಣ್ಣ?
ಸುಮ್ಮನೆ ಇರಪ್ಪ, ಚೆಕ್ ಮಾಡಿ ಕೊಟ್ಟಿದ್ಯಾ?
ಚೆಕ್ ಮಾಡಲ್ವಾ ಕೊಟ್ಟಿದ್ದು ನಾನು? ಹಾಂ
ಮಾಡಿಸಿ ಎರಡು ಸಲ ಸರ್ವಿಸ್ ಮಾಡಿಸಿದೀನಿ ನಿನ್ನ ಹತ್ರ, ಇಂಜಿನ್ ಸೀಸ್ ಆಗೈತೆ ಅಂದ್ರೆ ಹೆಂಗೆ ಹೇಳು?
ಸರ್ ಅಣ್ಣ ಬರಲಿ ಬಿಡೋಣ, ನೋಡ್ತೀನಿ, ಅದೇನು ಚೆಕ್ ಮಾಡಿ ಹೇಳ್ತೀನಿ.
ಯಾರು ನೀನ್ ಮಾಡಿದ? ಯಾರ ಕೆಲಸ ಅದು?
ಇದಾಗಿರಲ್ಲ
ಹುಡುಗರ್ಗೆ ಹುಡುಗರ್ಗೆ ಯಾರಿಗಾದ್ರೂ ಬಿಟ್ಟಿದ್ದ?
ಅಣ್ಣ?
ಹುಡುಗರ್ಗೆ ಯಾರಿಗಾದ್ರೂ ಬಿಟ್ಟಿದ್ದ, ನೀನ್ ಮಾಡಿದ್ದ?
ಏ ನಾವೇ ಮಾಡಿದ್ದೋಣ.
ಮತ್ತೆ ಯಾಕೆ ಈ ತರ ಮಾಡಿದ್ಯಾ? ಬೇಜಾರ ಮಾಡ್ತಾ ಇದೀಯಪ್ಪ.
ಸರಿ ಕಳ್ಸೋಣ, ನೋಡ್ತೀನಿ.
ಅಲ್ಲಲ್ಲ, ನಿನ್ಗೇನ ನಾನು ನೀನು ಲೇಬರ್ ಏನೋ ಕಮ್ಮಿ ಕೊಟ್ನಾ?
ಎಲ್ಲ
ಮತ್ತೆ
ಕಳಿಸ್ರಣ, ನೋಡ್ಕೊಂಡು ಕೊಡ್ತೀನಿ.
ಏನ್ ಕಳ್ಸ್ಲಪ್ಪ ಈಗ ನಿನ್ನ ಹತ್ರ ಕಳ್ಸಿ ಪ್ರಯೋಜನ ಇಲ್ಲ. ನಾನು ಯಾರೋ ಬೇರೆ ಯಾರಿಗಾದ್ರೂ ಕಳ್ಸ್ ಮಾಡಿಸ್ತೀನಿ ಅಲ್ಲೇನೆ.
ಸರಿ ಅಣ್ಣ.
ಎರಡ್ ಸಲ ಕಳ್ಸಿದೀನಿ, ಎರಡ್ ಸಲ ಸರ್ವಿಸ್ ಮಾಡಿದೀನಿ ಮಾಡಿದೀನಿ ಅಂತೇಳಿ ಅದೇ ಆಯಿಲ್ ಹಾಕಿದ್ಯೋ ಏನೋ ನೀನು?
ಅಣ್ಣ ಚೆಕ್ ಮಾಡ್ಸೋಣ ಅದಕ್ಕೆ ಅಣ್ಣ, ನೀವು ಕಣ್ ಮುಂದೆನೆ ಒಂದ್ಸತಿ ಆಯಿಲ್ ನಾವು ನಿಮ್ ಕಣ್ ಮುಂದೆನೆ ಚೆಕ್ ಮಾಡಿ ಕಳಿಸ್ತೀವಣ್ಣ ಆ ಕಡೆಗೆ.
ಯಾವ ಆಯಿಲ್ ಹಾಕಿರೋದು ನೀನು?
ಆಯಿಲ್ ನಾವು ಹಾಕಿದ್ರು ಒಂದ್ಸರಿ ಕಸ್ಟಮರ್ ಮುಂದೆ ಚೆಕ್ ಮಾಡಿ ಕಳಿಸ್ತೀವಿ ಆ ಕಡೆಗೆ
ಅಲ್ಲಲ್ಲ, ಯಾವ ಆಯಿಲ್ ಹೇಳಿ ಹಾಕಿರೋದು ನೀನು?
ಅಣ್ಣ.
ಯಾವ ಆಯಿಲ್ ಹಾಕಿರೋದು?
ಇಂಜಿನ್ ಆಯಿಲ್ ಇನ್ಸಾಲ್
ಯಾವುದು?
ಇನ್ಸಾಲ್ ಅಂತ ಬರುತ್ತಣ್ಣ.
ಕ್ಯಾಸ್ಟ್ರಾಲ್ ಹಾಕಿದೀನಿ ಅಂತ ಅಂದಲ್ಲಪ್ಪ ನೀನು.
ಅಣ್ಣ ನಮ್ಮಲ್ಲಿ ಇನ್ಸಾಲ್ ಬರುತ್ತೆ. ಕಸ್ಟಮರ್ ಯಾರನ್ನ ಹೇಳಿದ್ರೆ ಕ್ಯಾಶ್ ಆಯಿಲ್ ಹಾಕೋದು
ಕ್ಯಾಸ್ಟ್ರಾಲ್ ಹಾಕಿದೀನಣ್ಣ, ಇನ್ನ ಎರಡೂವರೆ ಸಾವಿರ ಏನೂ ಆಗಲ್ಲ, ಆರಾಮಾಗಿ ಓಡಿಸು ಅಂತ ಅಂದೆ ನೋಡಿ. ಇದ್ರಲ್ಲೂ ಇದ್ರಲ್ಲೇ ದೋಖಾ ಮಾಡಿದ್ಯಾ
ಅಣ್ಣ. ನಾವು ಕಾಮನ್ ಆಗಿ ಇನ್ಸಾಲ್ ಹಾಕ್ತೀವಿ. ಯಾರನ್ನ ಕಸ್ಟಮರ್ಸ್ ಹೇಳ್ತಾರಲ್ಲ ಅದು ಶೆಲ್ ಹೇಳ್ತಾರೆ, ಸರ್ವ ಹೇಳ್ತಾರೆ, ಬರ್ಲಿ ಬೇಕಾದ್ರೆ ಕ್ಯಾನ್ಗಳು ಮಸ್ತ್ ಬಿದ್ದಿದ್ದಾವೆ, ಯಾವ್ದು ಹೇಳ್ತಾರೆ ಅದನ್ನೇ ತಂದಾಕ್ತೀವಿ
ನೀನು. ಮತ್ತೆ ಕ್ಯಾಸ್ಟ್ರಾಲ್ ಅಂತ ಏನಕ್ಕೆ ಹೇಳ್ದೆ ನನ್ನ ಹತ್ರ? ಅಲ್ಲ, ನೀನ್ ಕ್ಯಾಸ್ಟ್ರಾಲ್ ಹಾಕಿದೀನಣ್ಣ, ಎರಡೂವರೆ ಸಾವಿರ ಆರಾಮಾಗಿ ಓಡಿಸು ಅಂತ ಹೇಳ್ದಲ್ಲ, ಏನಕ್ಕೆ ಹೇಳ್ದೆ ಈ ತರ?
ಅಣ್ಣ. ಕಾಮನ್ ಆಗಿ ಒಂದು ಎರಡು ಸಾವಿರ ಮೂರು ಸಾವಿರ ಕಾಮನ್ ಹೋಗೇ ಬರ್ಬೇಕಣ್ಣ ಅದು ಆಯಿಲ್ ಹಾಕಿದ್ಮೇಲೆ.
ಏನಪ್ಪ ನೀನು ಕುಮಾರ ಈ ತರ ಮಾಡ್ತಾ ಇದೀಯಾ?
ಇಲ್ಲ ನಾವು ಕಳ್ಸೋಣ, ಅದು ಏನಾರ ಆಗಲಿ ಪ್ರಾಬ್ಲಮ್ ನಾವು ಚೆಕ್ ಮಾಡ್ಕೊಂಡು ಕೊಡ್ತೀನಿ, ಕಳ್ಸೋಣ.
ಗೊತ್ತಿರೋ ಹುಡುಗ ಅಂತ ಹೇಳಿ ನಾನು ಕಳ್ಸಿದ್ರೆ ನೀನು ಕ್ಯಾಸ್ಟ್ರಾಲ್ ಆಯಿಲ್ ಹಾಕೋದ್ ಬಿಟ್ಟು ಯಾವ್ದೋ ನೀನು ಲೋಕಲ್ ಆಯಿಲ್ ಹಾಕ್ಬಿಟ್ಟು ಇವಾಗ ಇಲ್ಲಿ ಸೀಸ್ ಆಗೈತೆ ಇಂಜಿನು.
ಅಣ್ಣ ಇಲ್ಲ ಅಣ್ಣ, ಇಲ್ಲ ಅಂದಾಗೆ ಅಣ್ಣ ಚೆಕ್ ಮಾಡ್ಕೊಳ್ರಿ ಅಷ್ಟೇನ ಅಣ್ಣ, ಹೊರಗಡೆ ಏನೇನು ಇಲ್ವಲ್ಲ ಅಣ್ಣ.
ನೀನೇನ್ ಮೆಕ್ಯಾನಿಕಾ ಯಾರು ನೀನು? ಅಲ್ಲ, ನೀನ್ ಮೆಕ್ಯಾನಿಕಾ ಯಾರು ಹೇಳು?
ಹ್ಞೂ ಅಣ್ಣ.
ಹಾ, ನೀನು ಕ್ಯಾಶಲ್ಲಿ ಆಯಿಲ್ ಹಾಕಿದ್ದೀನಿ ಅಂತ ನೋಡಿ, ಇಲ್ಲಿ ಈಗಲೂ ಸುಳ್ಳು ಹೇಳ್ತಾ ಯಾವ್ದೋ ಇನ್ಫೋಲಿ ಅಂತ. ಯಾವ್ದಾದ್ರು ಇನ್ಫೋಲಿಯಾ? ಹಾ, ಯಾವ್ದಾದ್ರು ಇನ್ಫೋಲಿ ಆಯಿಲ್ ಯಾವ್ದದು?
ಅಣ್ಣ ಅಣ್ಣ ಟ್ವೆಂಟಿ ಫಾರ್ಟಿ ಗ್ರೇಡು.
ಅದು ನಾನೀಗ ಬರ್ತೀನಿ, ಅದು ತೋರಿಸು. ಅದು ಏನದು ಲೈಸೆನ್ಸ್ ಐತಾ ಏನದು ಆಯಿಲ್ದು? ಇಂಜಿನ್ ಸೀಸ್ ಆಗೈತೆ ಗಾಡಿ ನಂದು.
ಇಲ್ಲ ಅಣ್ಣ, ಅಣ್ಣ ಇಲ್ಲೇ ಅಂಗಡಿಲೇ ಇದೆ.
ಅಲ್ಲ, ನೀನು ಅಂಗಡಿಯೆಲ್ಲ ಇರಲಿ ಏನೇ ಆಗಲಿ, ನನಗೆ ಅದ್ರದ್ದು ಬಿಲ್ಲು, ಅವ್ನ ಕಂಪ್ನಿ ಅವ್ನ ಹೆಸರು ಎಲ್ಲ ನನಗೆ ಕೊಡು, ಅವ್ನಿಗೆ ಸರಿಯಾಗಿ ಮಾಡ್ತೀನಿ ನೋಡು.
ಹಾಂ ಸರಿ ಅಣ್ಣ, ಆಯ್ತು ಅಣ್ಣ, ಬರ್ರಿ ಅಣ್ಣ.
ಕ್ಯಾಶುವಲ್ ಆಗಿ ಕರೆಕ್ಟಾಗಿ ಗಾಡಿ ಬಿಟ್ಮೇಲೆ ಸರ್ವಿಸ್ ಮಾಡ್ಬೇಕು ನೀನು.
ಸರಿ ಅಣ್ಣ, ಆಯ್ತು
ಹಾ, ಯಾವ್ದು ಆಯಿಲ್ ಹಾಕಿದೀನಿ ಅಂತ ಹೇಳ್ಬಿಟ್ಟು ಕ್ಯಾಶುವಲ್ ಆಯಿಲ್ ಹಾಕಿಲ್ಲ ನೀನು, ಯಾವ್ದೋ ಬೇರೆ ಯಾವ್ದೋ ಆಯಿಲ್ ಹಾಕಿದ್ಯಾ?
ಅಣ್ಣ. ಬೇಕಾದ್ರೆ ಚೆಕ್ ಮಾಡ್ಕೊಂಡ್ ಬರ್ರಿ, ಅದಕ್ಕೇನಾಯ್ತು ಅಣ್ಣ, ನಿಮಗೆ ಚೆಕ್ ಮಾಡಿ ನಾನು ತೋರ್ಸಿರ ಆಯ್ತಾ ಅಣ್ಣ?
ಅಲ್ಲ, ಚೆಕ್ ಮಾಡಿ ಕಳ್ಸಿದ್ಯಾ? ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ.
ಅಲ್ಲ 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 ಅಲ್ಲ, ಆಯಿಲ್ ಯಾವ್ದು ಹಾಕಿಲ್ಲ ಅಂತ ನಿಮಗೆ ಚೆಕ್ ಮಾಡಿ ನಾನು ತೋರ್ಸಿರ ಆಯ್ತಾ
ಅಲ್ಲಪ್ಪ, ನೀನ್ ಯಾವೆಲ್ಲ ಹೋಗ್ಲಿ, ನಿನ್ನ ಹತ್ರ ಲೈಸೆನ್ಸ್ ಐತಾ ಮೆಕ್ಯಾನಿಕ್ದು?
ಅಣ್ಣ?
ನೀನ್ ಮೆಕ್ಯಾನಿಕ್ದು ಲೈಸೆನ್ಸ್ ಏನ ಇಟ್ಕೊಂಡಿದ್ಯಾ?
ಯಾರು ನಮ್ಮ ಹತ್ರ ಅಣ್ಣ?
ಹಾ,
ಅಲ್ಲ
ನಿನ್ನ ಹತ್ರ ಮೆಕ್ಯಾನಿಕ್ ಲೈಸೆನ್ಸ್ ಏನಾದ್ರು ಇಟ್ಕೊಂಡಿದ್ಯಾ?
ಅಣ್ಣ, ಇದು ನಾವು ನಮ್ದಲ್ಲ, ನಮ್ಮ ಬಾಸ್ ಇನ್ನೊಬ್ರು ಇದ್ದಾರೆ, ನಾವು ಸುಮ್ಮನೆ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ ಅಣ್ಣ.
ಪಾ, ಯಾರ್ದಾರ್ದು ಆಗ್ಲಿ, ಈಗ ನಾನು ನಿನ್ನ ಹತ್ರ ನಂಬಿ ಕಸ್ಟಮರ್ ಅಂತ ಹೇಳಿ ನಂಬಿ ನಿನಗೆ ಗಾಡಿ ಬಿಟ್ಟಿದ್ರೆ ಗಾಡಿ ಸೀಸ್ ಮಾಡ್ಸಿದ್ಯಾ?
ಅಣ್ಣ ಅದಕ್ಕೇನ ಬಾಣ, ನಾನು ಮಾಡ್ಕೊಂಡು ಕೊಡ್ತೀನಿ.
ಏನ್ ಮಾಡ್ಕೊ, ಯಾರು ತಗೊಂಡ್ಬರ್ತಾರ ಅಲ್ಲಿಂದ ಗಾಡಿ ಹೇಳು?
ಎಲ್ಲೈತಣ್ಣ ಅದು?
ಇಲ್ಲಿ ಕಳ್ಳಂಬೆಳ್ಳ ಹತ್ರ ನಿಂತೈತೆ.
ಸರಿ ಅಣ್ಣ, ಬರ್ತೀನಿ ಬಾ ಅಣ್ಣ.
ನೀನ್ ಮಾಡಿರೋದು ಎರಡ್ ಸಲಿ ತಪ್ಪು ಇದು. ಎರಡ್ ಸಲಿ ಸರ್ವಿಸ್ ಬಿಟ್ಟಿದೀನಿ, ಕ್ಯಾಶಲ್ಲಿ ಆಯಿಲ್ ಹಾಕಿದೀನಿ ಅಂತೇಳಿ ಯಾವ್ದೋ ಬೇರೆ ಆಯಿಲ್ ಹಾಕಿದ್ಯಾ?
ನಾನು ಕಾಣ್ತಾ ಇಲ್ಲ, ಬೇಕಾದ್ರೆ ಚೆಕ್ ಮಾಡ್ತಾನೆ ಬರ್ರಿ.
ಹಂಗಂತ ನೀನು ಅದ್ ಏನೇನ್ ಐಟಮ್ ಕೊಡ್ಸಿರೋದು ಎಲ್ಲ ತೆಗ್ದ್ಬಿಟ್ಟಿವಿ.
ಯಾವ ಆಯಿಲ್ ಹಾಕಿದೀನಿ ಅಂತ ಗೊತ್ತಾಗುತ್ತಲ್ಲ,
ಆ
ಯಾವ ಆಯಿಲ್ ಹಾಕಿದೀವಿ ಅಂತ ಗೊತ್ತಾಗ್ಬಿಡುತ್ತೆ.
ಅಲ್ಲಲ್ಲ ಕೇಳಿಲ್ಲಿ, ಇನ್ನ ನೀನ್ ಏನೇನ್ ಐಟಮ್ ಹಾಕಿದೀನಿ ಅಂತೇಳಿ ನನಗ್ ದೋಖಾ ಮಾಡಿದ್ಯಾ ಏನೋ ನೀನು?
ಚಾನ್ಸ್ ಇಲ್ಲ ಅಣ್ಣ,
ಆ
ಚಾನ್ಸ್ ಇಲ್ಲ ಅಣ್ಣ, ಆ ಥರ ಮಾಡ ಮಾಡಲ್ಲ ಅಣ್ಣ.
ಇವಾಗ ನಾನ್ ನಾನ್ ಬರ್ತೀನಿ, ಅದ್ಯಾರು ನಿಮ್ ಅಂಗಡಿ ಬಾಸ್ ಅಂದಲ್ಲ, ಅವ್ರನ್ನು ಕರ್ಸು,
ಅಣ್ಣ ಅಣ್ಣ ಅಣ್ಣ
ಅವ್ರನ್ನು ಕರ್ಸ್ಬೇಕು. ಅದ್ ಬಂದ್ಬಿಟ್ಟು ನನ್ ಗಾಡಿದು ಎಲ್ಲ ರೆಡಿ ಮಾಡಿಸ್ಬೇಕು ನೀನು.
ಸರಿ ಅಣ್ಣ,
ಇಲ್ಲ ಅಂದ್ರೆ ಏನಿಲ್ಲ ಕುಮಾರ್, ನೀನು ಸುಮ್ನೆ ಬಿಡಲ್ಲ.
ಆಯ್ತಣ್ಣ,
ಹಾ, ಹೇಳ್ತಾ ಇದ್ದೀನಿ.
ಆಯ್ತಣ್ಣ, ಆಯ್ತಣ್ಣ,
ಹಾ, ಹಂಗೆ ಏನಾದ್ರೂ ಇನ್ನ ಜಾಸ್ತಿ ಏನಾದ್ರೂ ಹಿಂಗೆ ಕಂಪ್ಲೇಂಟ್ ಬಂದು ಅಂದ್ರೆ ಟಿವಿ ಅಂಜನ್ ಇದಾರಲ್ಲ,
ಹಾಂ ಅಣ್ಣ, ಆಯ್ತಣ್ಣ,
ಆ ಅಂಜನಿಗೆ ಕಂಪ್ಲೇಂಟ್ ಕೊಟ್ಟು ನಿನ್ದು ಟಿವಿಯಲ್ಲೆಲ್ಲ ಬರಂಗ್ ಮಾಡ್ಬಿಡ್ತೀನಿ.
ಸರಿ
ಯಾರ್ ಗೊತ್ತಾಯ್ತಾ ಮಾತಾಡ್ತಾ ಇರೋದು?
ಅಣ್ಣ.
ಯಾರ್ ಗೊತ್ತಾಯ್ತಾ ಮಾತಾಡ್ತಾ ಇರೋದು?
ಇಲ್ಲ ಅಣ್ಣ.
ಅಂಜನ್,
ಅಣ್ಣ
ಅಂಜನ್ ಅಂಜನ್
ಹಂಗೆ ಅಣ್ಣ. ಓ ಅಪ್ಪ,
ಇಂದ ಕಿರಿಕ್ ಪಾರ್ಟಿ ಕಾಣ.
ನಮ್ಗೇನು ಆಪು.
ಈಗ ಕಿರಿಕ್ ಪಾರ್ಟಿ ಅಂತ ಕಿರಿಕ್ ಪಾರ್ಟಿ ಅಂತ ಹೇಳಿ ಪ್ರೋಗ್ರಾಮ್ ಮಾಡ್ತಾ ಇದ್ವಿ, ಅದಕ್ಕೆ ಫೋನ್ ಮಾಡಿ ನಿನಗೆ ಕಾಲ್ ಎಳ್ದಿದ್ದೀನಿ ಅಷ್ಟೇ.
ಎಲ್ಲಿದ್ಯಾ? ಹಾ, ಯಾರ ಈ ತರ ಶಾಕ್ ಕೊಡ್ತೀಯೋ?
ಯಾವ್ದು ಗಾಡಿ ಸೀಸ್ ಮಾಡಿಲ್ಲ ನೀನು.
ಅಲ್ಲಣ್ಣ, ಈ ತರ ಅಣ್ಣ ಶಾಕ್ ಕೊಡೋದಪ್ಪ.
ಎಲ್ಲ ಗಾಡಿ ಸೂಪರ್ ಆಗಿ ಸರ್ವಿಸ್ ಮಾಡಿಸಿ ಎಲ್ಲ ಯದುನಂದನ್ ಮೋಟಾರ್ಸ್ ಅಂದ್ರೆ ಒಳ್ಳೆ ಹೆಸರು ತಗೊಂಡಿದ್ಯಾ ನೀನ್. ಯಾವ ಗಾಡಿನೂ ಸೀಸ್ ಮಾಡ್ಸಿಲ್ಲ, ಸುಮ್ನೆ ತಮಾಷೆಗೆ ನಾನ್ ಮಾಡಿ ತಮಾಷೆಗೆ.
ಸರಿ ಅಣ್ಣ, ಆಯ್ತು ಅಣ್ಣ.
ಓಕೆ.
ಸಂಪೂರ್ಣವಾಗಿ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಧನ್ಯವಾದಗಳು.